Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ತುಂಬಿ ಹರಿತಾ ಇರುವ ಕೃಷ್ಣಾ ನದಿಯಲ್ಲಿ ರೈತರ ಸಾಹಸ. ಬೋಟ್ ಮೂಲಕ ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಸಾಗಿಸುವ ವೇಳೆ ಅವಘಡ ಸಂಭವಿಸಿರೋದು. jamkhandi ತಾಲೂಕಿನ kankanawadi ಗ್ರಾಮದಲ್ಲಿ ಘಟನೆ ನಡೆದಿದೆ. ಕೃಷ್ಣಾ ನದಿಯಿಂದ ನಡುಗಡ್ಡೆಯಾದ ಗ್ರಾಮ. ಎರಡು ಬೋಟ್ಗಳ ಮೂಲಕ 4 ವರ್ಷದಿಂದ ಕಬ್ಬಿನ ಟ್ರ್ಯಾಕ್ಟರ್ ಸಾಗಾಟ ಮಾಡ್ತಾ ಇದ್ದಾರೆ. ಸುಮಾರು 10 ಟನ್ ನಷ್ಟಿರುವಂತಹ ಕಬ್ಬಿನ ಟ್ರ್ಯಾಕ್ಟರ್ ಸಾಗಾಟ ವೇಳೆ ನದಿಯಲ್ಲಿ ಮುಳುಗಿದ ಬೋಟ್ ಒಡೆದು ಮುಳುಗಿದ ಕಬ್ಬಿನ ಟ್ರ್ಯಾಕ್ಟರ್ ಹಾಗೂ ಬೋಟ್ ಕಾರ್ಮಿಕರು ಹಾಗೂ ಡ್ರೈವರ್ ಪ್ರಾಣಾಪಾಯದಿಂದ ಸದ್ಯ ಪಾರಾಗಿದ್ದಾರೆ. ಘಟನೆಯಲ್ಲಿ ಯಾವುದೇ ಪ್ರಾಣಹಾನಿ ಆಗಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಬಟ್ ಇದು ಯಾವತ್ತಿದ್ರೂ ಡೇಂಜರಸ್ಸೇ ಅಲ್ವಾ? ಒಂದೆರಡು ದಿನದಿಂದ ಅಲ್ಲ, 4 ವರ್ಷದಿಂದ ಇದೇ ಥರ ನಡೀತಾ ಇದೆಯಂತೆ. 10 ಟನ್ನಷ್ಟಿರುವಂಥ ಟ್ರ್ಯಾಕ್ಟರ್ನ ಇದ್ರಲ್ಲಿ ತಗೊಂಡೋಗೋಕೆ ಸಾಧ್ಯನಾ ಹೇಳಿ ನೋಡೋಣ. ಆದರೂ ದುಸ್ಸಾಹಸ. ಕೇಳಿದ್ರೆ ನಮಗೆ ಬೇರೆ ವ್ಯವಸ್ಥೆ ಇಲ್ಲ ಅಂತ ಹೇಳ್ತಾರೆ. ಏನಾದರೂ ಹೆಚ್ಚು ಕಮ್ಮಿಯಾಗಿ ಪ್ರಾಣನೇ ಹೋದರೆ ಯಾರ ಜವಾಬ್ದಾರಿ? ಯಾಕೆ ಈ ಥರದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ? ಇಂಥ ಸಾಹಸ ಯಾಕೆ ಬೇಕು? ಜೀವಕ್ಕಿಂತ ದೊಡ್ಡದು ಏನಿದೆ ಹೇಳಿ ನೋಡೋಣ. ಬೋಟ್ ಮುಖಾಂತರವಾಗಿ ಕಬ್ಬು ತುಂಬಿ ಟ್ರ್ಯಾಕ್ಟರನ್ನು ಸಾಗಾಟ ಮಾಡೋದು. ಇದು jamkhandi ತಾಲೂಕಿನ ಕಂಕನವಾಡಿಯಲ್ಲಿ ನಡೆದಿರೋ ಘಟನೆ. ಇಲ್ಲೇನು ಹೇಳೋರು ಕೇಳೋರು ಬೇಡ, ಇದಾಗಲ್ಲ ಅಂತ ನೋಡೋರು ಯಾರು ಇಲ್ವೋ, ಅದೇನು ಕತೆಗೋ ಗೊತ್ತಿಲ್ಲ.
ಬೋಟ ಒಂದು ನಡು ನೀರಲ್ಲಿ ಬಂದ ಒಡೆದು ಬಿಟ್ಟದ. ಆ ಬೋಟ್ ಒಡೆದ್ರ ದಸಿಂದ ಈ ಕಬ್ಬಿನ ಲೋಡ ಈ ನಾವು ಬೋಟ್ ನಡೆಸುವಂತ ವ್ಯಕ್ತಿ ಏನ್ ಮಾಡಿದ, ಒಂದು ಜಾಣತನದಿಂದ ಯಾವುದೋ ಒಂದು ಪರಿಸ್ಥಿತಿಲೇ ತಂದು ಈ ಒಂದು ದಡಕ್ಕೆ ಸೇರಿಸ್ಕೊಂಡ ಆ ಕಬ್ಬಿನ ಗಾಡಿ, ಕಬ್ಬಿನ ಟ್ರ್ಯಾಕ್ಟರ್ ಈ ದಾಂಡಿಗೆ ತಂದು ಕೇರಿಂದ ಅದನ್ನ ಸಹಾಯ ಮಾಡ್ಯಾರ ನಮಗೆ. ಆದ್ರೆ ಈ ಪ್ರಕಾರ ಇದನ್ನ ಈ ನಾವು 4-6 ವರ್ಷ ಆತು ನಾವು ಹೇಳ್ಕೊತಾನೆ ಕೇಳ್ಕೊತಾನೆ ಪದೇ ಪದೇ ಎಲ್ಲರಿಗೂ ನಾವು ಇದು ಮಾಡಿದೀವಿ. ಎಲ್ಲಾರು ಸದನದಾಗ ಚರ್ಚೆಯನ್ನು ಮಾಡ್ಯಾರ, ಲಕ್ಷ್ಮಣ್ ಸಾವ್ಕಾರ ಮಾಡ್ಯಾರು, ಶರಣು ಸರ್ಕಾರ ಮಾಡ್ಯಾರು. ಆದ್ರೆ ಚರ್ಚೆದಾಗ ಅಷ್ಟೇ ಐತಿ, ಆದ್ರೆ ಕ್ರಿಯಾ ಯಾವುದು ಪರಿಕ್ರಿಯೆ ಆಗವಲ್ದ. ಆದ ಕಾರಣ ಸರ್ಕಾರಕ್ಕೆ ನಾವು ಒಂದು kankanawadi ಗ್ರಾಮಸ್ಥರು ಎಲ್ಲರೂ ಕೂಡಿ ಮನವಿ ಮಾಡೋದು ಏನಂದ್ರ, ಈಗ ಆಗುವಂತ ಅನಾಹುತಕ್ಕ ಭಾಳ ಇದನ್ನ ನಮ್ದು ದಿನ ಬಾಳೆನ ಇಲ್ಲೇ ಐತಿ. ಈ ಆಗುವಂತ ಅನಾಹುತ ತಪ್ಪಿಸ್ಲಾಕ ನಮಗೊಂದು ಶಾಶ್ವತವಾದಂತ ಒಂದು ಪರಿಹಾರ ಸರ್ಕಾರ ನಿಯೋಜನೆ ಮಾಡ್ಬೇಕು ಅನ್ನುವಂತ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. kankanawadi ಗ್ರಾಮದಲ್ಲಿ ಇದೊಂದು ಕೃಷ್ಣಾ ನದಿಯಲ್ಲಿ ನಡೆದಂತ ಅನಾಹುತಕ್ಕ ಸರ್ಕಾರ ಬಹಳ ನೇರವಾಗಿ ಹೊಣೆ ಆಗ್ಬೇಕಾಕತಿ. ಯಾಕಂದ್ರ ಈಗಾಗಲೇ ಹತ್ತಾರು ವರ್ಷಗಳಿಂದ ನಮ್ಮ ಬೇಡಿಕೆ ಇರುವುದರಿಂದ.
ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ. ಗುರು, ನಿಜವಾಗ್ಲೂ ಕೂಡ ಇದು ಆಘಾತಕಾರಿ ಮತ್ತೆ ಇದು ಸರ್ಕಸ್ಸೆ, ಸಾಹಸನೇ. ತಮ್ಮ ಜೀವದ ಹಂಗು ತೊರೆದು ಈ ಥರ ಕೆಲಸ ಯಾಕೆ ಮಾಡ್ತಾ ಇದ್ದಾರೆ? ಹೇಳೋರು ಕೇಳೋರು ಯಾರು ಇಲ್ವಾ ಇಲ್ಲಿ?
ನಿಜಕ್ಕೂ ನೀತಿ ಅಂದ್ರೆ ಉತ್ತರ ಕರ್ನಾಟಕ jamkhandi ಭಾಗದ kankanawadi ರೈತರ ಪರಿಸ್ಥಿತಿ ಸಾಕಷ್ಟು ಅಂದ್ರೆ ಸುಮಾರು ಬಾರಿ 15 ವರ್ಷಗಳಿಂದ ಇದೇ ಪರಿಸ್ಥಿತಿ ಅವರು ಅನುಸರಿಸ್ತಾ ಬಂದಿರುವಂತದ್ದು. ಅಂದ್ರೆ ನಡುಗಡ್ಡೆ ಪ್ರದೇಶ ಅಂದ್ರೆ ನಡುಗಡ್ಡೆ ಪ್ರದೇಶದಲ್ಲಿರ್ತಕ್ಕಂತ ಅಲ್ಲಿಯ ಜನರ ಪರಿಸ್ಥಿತಿ ಮಾತ್ರ ಹೇಳತೀರದೇನೆ ಅಂತಾನೆ ಹೇಳ್ಬೇಕಾಗತ್ತೆ. ಸುಮಾರು ಬಾರಿ ಇಂಥ ದುಸ್ಸಾಹಸವನ್ನ ರೈತರು ಮಾಡ್ತಾ ಇರ್ತಾರೆ ಅನ್ನೋದಕ್ಕೆ ಇದು ನಿದರ್ಶನವಾಗಿರುವಂತದ್ದು. ಮತ್ತು ಹಲವು ಬಾರಿ ಸಂಸದರು, ಶಾಸಕರು, ಸಚಿವರು ಸಹ ಸಾಕಷ್ಟು ಬಾರಿ ಅಧಿವೇಶನದಲ್ಲಿ ಚರ್ಚೆ ಆಗಿದೆ ವಿನಃ ಯಾವುದೇ ಕೂಡ ರೈತರಿಗೆ ಇಲ್ಲಿವರೆಗೂ ಪರಿಹಾರ ಆಗಿಲ್ಲ. ಮತ್ತು ಅದರ ಜೊತೆಗೆ ಅಲ್ಲಿ ನಡುಗಡ್ಡೆ ಪ್ರದೇಶದಲ್ಲಿ ಇರ್ತಕ್ಕಂತ ರೈತಾಪಿ ಜನರಿಗೆ ಇದು ನುಂಗಲಾರದ ತುತ್ತಾಗಿರುವಂತದ್ದು. ಒಂದು ಶಾಶ್ವತ ಪರಿಹಾರ ಕೊಡಬೇಕು, ಇಲ್ಲದಿದ್ರೆ ನಮ್ಮ ಪರಿಸ್ಥಿತಿ ಇದೇ ರೀತಿ ಅನ್ನೋದನ್ನ ಸಾಕಷ್ಟು ಬಾರಿ ಇಲ್ಲಿಯ ಶಾಸಕರಿಗೆ ಮನವಿಯನ್ನ ಕೊಟ್ಟಿದ್ದಾಗಿದೆ. ಮತ್ತು ಇಲ್ಲಿ ಸಾಕಷ್ಟು ಅಥಣಿಯ ಶಾಸಕ ಸಿದ್ದು ಲಕ್ಷ್ಮಣ್ ಸವದಿ ಅವರು ಕೂಡ ಸಾಕಷ್ಟು ಬಾರಿ ಸದನದಲ್ಲಿ ಗುಡುಗಿದ್ರು ಕೂಡ ಇಲ್ಲಿ ಯಾವುದೇ ರೀತಿ ನಮ್ಮ ಉತ್ತರ ಕರ್ನಾಟಕದ ಮಲತಾಯಿ ಧೋರಣೆ ಆಗ್ತಿದೆ ಅನ್ನುವಂಥದ್ದು ರೈತರು ಒಂದ್ ಕಡೆ ಆರೋಪವನ್ನ ಕೂಡ ಮಾಡ್ತಾ ಬಂದಿರುವಂತದ್ದು. ಆದ್ರೆ ಶಾಶ್ವತವಾದ ಪರಿಹಾರ ಸಿಗದೇ ಇದ್ದ ಕಾರಣಕ್ಕಾಗಿ ಅಲ್ಲಿ ತೇಲು ಸೇತುವೆ ಅಂದ್ರೆ ಸುಮಾರು 16 ಲಕ್ಷ ವೆಚ್ಚದಲ್ಲಿ ತೇಲು ಸೇತುವೆಯನ್ನ kankanawadi ರೈತರು ಮಾಡಿ ಅಲ್ಲಿ ಸಚಿವರನ್ನ ಉದ್ಘಾಟನೆ ಮಾಡ್ಲಿಕ್ಕೆ ಕರೆಸಿದಂತ ಸಂದರ್ಭ ಮತ್ತು ಉದಾಹರಣೆ ಕೂಡ ಅವರು ರೈತರ ಒಂದು ಸಾಹಸವನ್ನ ಕೂಡ ಮಾಡಿರುವಂತದ್ದು. ಆದ್ರೆ ಈಗ 4 ವರ್ಷದಿಂದ 10 ಟನ್ ಕಬ್ಬನ್ನ ಸಾಗಿಸುವಂತ ಕೆಲಸಕ್ಕೆ ಬೆಳಗ್ಗೆ ಈಗಿನಿಂದ ಪ್ರಾರಂಭವಾಗಿರುವಂತದ್ದು. ಆದ್ರೆ ಆ ಪ್ರಾಣಾಪಾಯದಿಂದ ಬೋಟ್ ನಲ್ಲಿ ಏನು ಬೋಟ್ ಕಟ್ಟಾಗಿ ಆ ನೀರಿನ ರಭಸಕ್ಕೆ ಆ ಬೋಟು ಮುಳುಗಿ ಮತ್ತು ಅಲ್ಲಿ ಕಬ್ಬಿನ ಟ್ರ್ಯಾಕ್ಟರ್ ಮುಳುಗಿರುವಂತದ್ದು. ಹೀಗಾಗಿ ಅಲ್ಲಿ ಸಾಕಷ್ಟು ಕಾರ್ಮಿಕರು ಇರ್ತಾರೆ. ಆ ಬೋಟ್ ಮೂಲಕವಾಗಿ ಸಾಗಿಸಬೇಕಾದಂತ ಸಂದರ್ಭದಲ್ಲಿ ಈ ಅವಘಡ ರಾತ್ರಿ 12 ಗಂಟೆ ಸುಮಾರಿಗೆ ನಡೆದಿರುವಂತದ್ದು. ಯಾವುದೇ ರೀತಿ ಪ್ರಾಣ ಅಪಾಯ ಆಗಿಲ್ಲ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಆದ್ರೆ ಇಂತಹ ಸಾಹಸವನ್ನ ರೈತರು ಮಾಡದೇ ಇದ್ರೆ ಇಲ್ಲಿ ಸಾಕಷ್ಟು ರೈತರ ಕಬ್ಬು ಬೆಳೆದಿದ್ದ ಇನ್ನೂ 6,000 ಟನ್ನು ಕಬ್ಬು ಆ ಕೃಷ್ಣಾ ನದಿಯ ಭಾಗದಲ್ಲಿ ಇರೋದ್ರಿಂದ ಈ ಭಾಗಕ್ಕೆ ತರಬೇಕಾದ್ರೆ ಸಾಕಷ್ಟು ಸಮಸ್ಯೆ ಇದೆ ಅನ್ನುವಂಥದ್ದನ್ನ ಸರ್ಕಾರದ ಮುಂದೆ ಇಟ್ಟಿದ್ದಾಗಿದೆ. ಆದ್ರೆ ಇಲ್ಲಿವರೆಗೂ ಕೂಡ ರೈತರಿಗೆ ಯಾರು ಸರ್ಕಾರ ಸ್ಪಂದನೆ ಆಗಿಲ್ಲ. ಇವತ್ತು ಸರ್ಕಾರ ಬಿಜೆಪಿ ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಜೆಡಿಎಸ್ ಸರ್ಕಾರ ಆಗಿರ್ಬೋದು, ಯಾವುದೇ ರೀತಿ ಸರ್ಕಾರಗಳ ಬಂದ್ರು ಕೂಡ ರೈತರಿಗೆ ಅನುಕೂಲ ಆಗಿಲ್ಲ. ಹೀಗಾಗಿ ನಮ್ಮ ಸಮಸ್ಯೆಯನ್ನ ಯಾರ ಮುಂದೆ ಹೇಳೋದು, ಎಲ್ಲವೂ ಮುಗಿದೋಗಿದೆ. ಆದ್ರೆ ಇಲ್ಲಿವರೆಗೂ ಕೂಡ ರೈತರಿಗೆ ಅನುಕೂಲ ಆಗಿಲ್ಲ. ಈಗ ತಾತ್ಕಾಲಿಕವಾಗಿ ಇನ್ನೊಂದು ಬೋಟ್ ಅನ್ನ ವ್ಯವಸ್ಥೆ ಮಾಡಬೇಕು, ಶಾಶ್ವತವಾಗಿ ಅಲ್ಲಿ ನಮಗೆ ಒಂದು ಬ್ರಿಡ್ಜ್ ಅನ್ನ ಕಟ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ರೈತರು ಒಂದ್ ಕಡೆ ಆಗ್ರಹವನ್ನ ಕೂಡ ಸರ್ಕಾರಕ್ಕೆ ಮಾಡಿರುವಂತದ್ದು. ನೀತಿ.
Fine, thank you.